Hi, good morning everyone, welcome back my YouTube channel. ಇವತ್ತು ನಮ್ಮ ಅತ್ತೆ ಮಗನ ಮದುವೆಗೆ ಹೋಗ್ತಾ ಇದ್ದೀನಿ ಊರಿಗೆ ಬಸ್ಸಲ್ಲಿ. ನೋಡಿ, ಮನೆ ಮುಂದೆ ಚಪ್ರ ಹಾಕಿದ್ದಾರೆ. ಮನೆ ಮುಂದೆ ಚಪ್ರ ಹಾಕಿದ್ರೆ ಮನೆಗೊಂದು ಕಳೆ ಅಲ್ವಾ? ಮದುವೆ ಗಂಡು ಚಪ್ರಶಾಸ್ತ್ರ ಮಾಡ್ತಾ ಇದ್ದಾರೆ. ನೋಡಿ, ಇವರೇ ಮದುವೆ ಗಂಡು. ನೆಕ್ಸ್ಟ್ ಚಪ್ರಶಾಸ್ತ್ರ ಮಾಡಾದ್ಮೇಲೆ ಶಾಸ್ತ್ರದ ಬಟ್ಟ ಕುಟ್ಟೋದನ್ನು ಮಾಡ್ತಾ ಇದ್ದಾರೆ. ಅದು ಒಂದು ಶಾಸ್ತ್ರ, ನಿಮ್ಮ ಕಡೆ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ. ಇದು ಚಪ್ರದ ಊಟ ಸಂಜೆ ಕೊಡೋದಕ್ಕೆ ಅಡುಗೆ ಎಲ್ಲ ಮಾಡ್ತಾ ಇದ್ದಾರೆ. ನೋಡ್ತಾ ಇರ್ಬೋದು. ಅಡುಗೆಗೆಲ್ಲ ಏನೇನು ಮಾಡ್ತಿದ್ದಾರೆ ಅಂತಂದರೆ ಅನ್ನ, ಸಾಂಬಾರು, ಪಲಾವು, ಮೊಸರು ಗೊಜ್ಜು, ಕಾಳು ಗೊಜ್ಜು, ಹಪ್ಪಳ, ಉಪ್ಪಿನಕಾಯಿ. ಇದು ನಮ್ಮ ಅಜ್ಜಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರುಬ್ತಾ ಇದೆ. ನಾನು ಎಲ್ಲರಿಗೂ ಕಾಫಿ ಮಾಡ್ಕೊಂಬಂದು ಕೊಡ್ತಾಯಿದ್ದೀನಿ. ಪಾಪ ಎಲ್ಲ ಕೆಲಸ ಮಾಡ್ತಾ ಇರ್ತಾರಲ್ವ, ಅದಕ್ಕೆ ಎಲ್ರಿಗೂ ಕಾಫಿ ಕೊಡ್ತಾಯಿದ್ದೀನಿ. ನೆಕ್ಸ್ಟ್ ನನ್ನ ತಂಗಿ ಬರ್ತಾಳೆ, ಬೆಂಕಿ ಬೆಂಕಿ ಬಂದಂಗೆ ಬರ್ತಾಯಿದ್ದಾಳೆ. ಮುದ್ದು ಪೆದ್ದು ತಂಗಿ ಇವಳು. ನೋಡ್ತಾ ಇರ್ಬೋದು, ನಮ್ಮ ಅತ್ತೆಯವರೆಲ್ಲ ಸೋಸ್ತಿದ್ದಾರೆ ಕೊತ್ತಂಬರಿ ಸೊಪ್ಪೆಲ್ಲ ಎಲ್ಲ ತುರ್ಕೊತಾ ಇದ್ದಾರೆ ಕೋಸಂಬರಿಗೆ. ಇನ್ನೇನು ಅಡುಗೆ ಆಗ್ತಾಯಿದೆ, ಫೈನಲ್ ಎಲ್ಲ ಅಡುಗೆ ಆಗುತ್ತೆ. ಪ್ರತಿಯೊಬ್ಬರಿಗೂ ಊಟ ಕೊಡಬೇಕಲ್ವ? ಮದುವೆ ಮನೇಲಿ ಜಾಸ್ತಿ ಜನ ಇದ್ದರೆ ಆ ಮನೆಗೊಂದು ಕಳೆ ಬರುತ್ತೆ. ಯಾರಿಗೆಲ್ಲ ಇಷ್ಟ ಮದುವೆ ಮನೇಲೆಲ್ಲ ಓಡಾಡೋದಕ್ಕೆ? ನನಗಂತೂ ತುಂಬಾ ಇಷ್ಟ ಆಗುತ್ತೆ. ನೋಡ್ತಾ ಇವಾಗೆಲ್ಲ ಊಟ ಕೊಡ್ತಾಯಿದ್ದೀವಿ. ಎಲ್ಲ ಬಂದಿದ್ದಾರೆ, ನೆಂಟರು, ಅಕ್ಕಪಕ್ಕದ ಮನೆಯವರು ಎಲ್ಲರೂ ಊಟ ಮಾಡ್ತಾಯಿದ್ದಾರೆ. ನಾವು ಲಾಸ್ಟಿಗೆ ಮಾಡ್ತೀವಿ ಎಲ್ಲರಿಗೂ ಊಟ ಕೊಟ್ಟಾದಮೇಲೆ. ನೋಡಿ, ಎಲ್ಲರೂ ಊಟ ಮಾಡ್ತಿದ್ದಾರೆ. ಎಲ್ಲರೂ ಚೆನ್ನಾಗಿದೆ ಅಡುಗೆ ಅಂದರು. ನಾವೆಲ್ಲ ಲೈನಲ್ಲಿ ಬಡಿಸ್ತಾ ಇದ್ದೀವಿ ಊಟ ಮಾಡೋರಿಗೆ. ಇವಾಗ ಎಂಡ್ ಮಾಡ್ತೀವಿ. ನಮ್ಮ ವ್ಲಾಗ್ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. Bye friends.